2021 ಸಹ ಪರ್ಮಿಟ್ಗಳು ಆಟೋ ರಿಕ್ಷಾಗಳು ಬೆಂಗಳೂರಲ್ಲಿ ಸುಮಾರು 2.5 ಲಕ್ಷ ಆಟೋ ರಿಕ್ಷಾಗಳಿದ್ದಾವೆ. ಯಾಕೆಂದರೆ ಸರ್ವೆ ಲಕ್ಷ ಆಟೋ ರಿಕ್ಷಾಗಳು, ಆದರೆ ಪರ್ಮಿಟ್ ಇರೋಂಥದ್ದು 1.5 ಲಕ್ಷ. ಈಗ ಮತ್ತೆ ಇರೋ ಬ್ಯಾಲೆನ್ಸ್ ಇರೋ ಅಂಥ ಆಟೋಗಳಿಗೆ ಪರ್ಮಿಟ್ ಹಾಕ್ಬೇಕು. ಯಾವ ರೀತಿ ಕ್ರಮ ಕಾಣುತ್ತೆ, ಮಾಡಿಫೈ ಮಾಡೋಣ ಪರ್ಮಿಟ್ಗಳನ್ನ, ಯಾರು ಡೆಡ್ ಆಗಿರೋ ಅಂಥ ಪರ್ಸನ್ಸ್ದು ಅಥವಾ ಗಾಡಿಗಳು ಸ್ಕ್ರಾಪ್ ಆಗಿರೋ ಅಂಥ ಗಾಡಿಗಳದ್ದು ಇದನ್ನೆಲ್ಲ ರಿಫ್ರೆಶ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮಾರು 21,000 ಪರ್ಮಿಟ್ಗಳನ್ನ RTO release ಮಾಡುತ್ತೆ. ಇದೇ ಸಂದರ್ಭದಲ್ಲಿ RTO release ಮಾಡಿದಂಥ ಸಂದರ್ಭದಲ್ಲಿ ಡೀಲರ್ಗಳಾಗಲಿ ಅಥವಾ ಬ್ರೋಕರ್ಗಳಾಗಲಿ ಸುಮಾರು ಜನ ಪರ್ಮಿಟ್ಗಳು ಬೇಕು, ನೀವು ಹೊಸ ಗಾಡಿಗಳಿಗೆ ಪರ್ಮಿಟ್ನ ರಿಲೀಸ್ ಮಾಡಿ ಅಂತ ಕೇಳ್ತಾರೆ. ಯಾಕೆಂದ್ರೆ ಇವತ್ತು ರೋಡಲ್ಲಿ ನಾವು ಗಾಡಿ ಓಡಿಸ್ತಾ ಇರ್ತೀರಿ, RTOದವ್ರ ಕೈ ಹಾಕಿದ್ರೆ ನಾವು ಪರ್ಮಿಟ್ ತೋರಿಸ್ಲೇಬೇಕಾಗುತ್ತೆ. ಅಂತ ಸಂಭವ ಇದ್ದಾಗ ಈಗಾಗಲೇ ಸುಮಾರು 2021ರಿಂದ ಯಾವುದೇ ಪರ್ಮಿಟ್ಗಳು ಇಶ್ಯೂ ಆಗಿಲ್ಲ. ಹಾಗಾಗಿ ನಾವು ಬೇಡಿಕೆ ಇಟ್ಟಿದ್ದಂಥದ್ದೇನು, 2021ರಿಂದ ಬಂದಿರೋ ಅಂಥ ಗಾಡಿಗಳು 2021, 2022 ಮತ್ತು 2023ರಲ್ಲಿ ಬಂದಿರೋ ಅಂಥ ಗಾಡಿಗಳಿಗೆ ಪರ್ಮಿಟ್ಗಳನ್ನ ಇಶ್ಯೂ ಮಾಡಿ, ತದನಂತರದಲ್ಲಿ ಅದೆಲ್ಲ ಮುಗ್ದಂತ ತದನಂತರದಲ್ಲಿ ಒಂದು ಟೈಮ್ನ ಅನೌನ್ಸ್ ಮಾಡಿ, ಈ ಟೈಮಲ್ಲಿ ಅವ್ರು ಮಾಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನೀವು ಹೊಸ ಗಾಡಿಗಳಿಗೆ ಕೊಡ್ಬೋದು ಅಂತ ನಾವು ತಿಳಿಸ್ಕೊಟ್ಟಿದ್ವಿ. ಆದ್ರೆ ಈಗ ಸುಮಾರು ನಾವು ಸಹ ಪರ್ಮಿಟ್ಗೆ ಅಪ್ಲಿಕೇಶನ್ ಹಾಕಿದ್ರಿ. ಕೆಲವೊಬ್ರು ಡ್ರೈವರ್ಗಳು ಗೊತ್ತಾಗಲ್ಲ, ಏನು ಅಂದ್ರೆ ಡೀಲರ್ಗಳು ಅಥವಾ ಬ್ರೋಕರ್ಗಳ ಹತ್ರ ಹೋಗ್ತಾರೆ, ಒಂದು ಪರ್ಮಿಟ್ಗೆ 7,000 ರಿಂದ 8,000 ತಗೊಂತಾರೆ. ಆದ್ರೆ ಪರ್ಮಿಟ್ನ ವ್ಯಾಲ್ಯೂ ಅಷ್ಟಿರಲ್ಲ. ಯಾಕೆಂದ್ರೆ DL permit ಕೊಡ್ತಾ ಇರೋಂಥದ್ದು, DL ಪರ್ಮಿಟ್ನ ವ್ಯಾಲ್ಯೂ ಅಷ್ಟಿರಲ್ಲ. ಸುಮಾರು ಒಂದು 500 ರೂಪಾಯಿ ಚಾನಲ್ ಪ್ರೈಸ್ ಇರುತ್ತೆ. ಆಮೇಲೆ ಒಂದು DL copy ಅಂತ ಮಾಡಿಸ್ಕೊಬೇಕು, ಫ್ರೆಶ್ ಕಾಪಿ ಅಂತ, ಮತ್ತೆ ಬ್ಲೂ ಕಾಪಿ ಅಂತ ಮಾಡಿಸ್ಬೇಕು, ಮತ್ತೆ ಲಾಯರ್ ಹತ್ರ ಒಂದು ನೋಟ್ರಿ ಮಾಡಿಸ್ಬೇಕು. ಇದಕ್ಕೆಲ್ಲ ಖರ್ಚು ಬಂದ್ಬಿಟ್ಟು ಮಿನಿಮಮ್ 1,500 ಆಗ್ಬೋದು. ಆ ಅಮೌಂಟ್ನ ಕೆಲವೊಬ್ರು ಡೀಲರ್ಗಳು, ಕೆಲವೊಬ್ರು ದುಡ್ಡು ಮಾಡೋಕ್ಕೆ ಅಂತಾನೆ ಬಂದಿರೋ ಅಂಥವ್ರು 7,000 ರಿಂದ 8,000 ಅಮೌಂಟ್ನ ಡ್ರೈವರ್ ಹತ್ರ ತಗೊಂತಾರೆ. ಇವತ್ತು ಒಬ್ಬ ಡ್ರೈವರ್ ಬದುಕಬೇಕು ಅಂದ್ರೆ 7,000 ರಿಂದ 8,000 ಇವತ್ತಿನ ಸಿಚುವೇಶನ್ ಆ ವ್ಯಕ್ತಿ ದುಡಿಬೇಕು ಅಂದ್ರೆ ಒಂದು ವಾರ ಕಾಲಾವಕಾಶ ಬೇಕು. ಹಾಗಾಗಿ ನಾವು ಚಾಲಕರಿಗೆ ಹೇಳ್ತೀರಿ, ಏನು ನಿಮ್ದು ಏನು ದಿನಗಳು ಜಾಸ್ತಿ ಕಳೆಯಲ್ಲ, ಒಂದು ದಿನಕ್ಕೆ ನೀವು ಒಂದ್ ದಿನಕ್ಕೆ ಹೋಗಿ RTOದಲ್ಲಿ ನನಗೆ ಪರ್ಮಿಟ್ ಬೇಕು ಅಂತ ನಿಮ್ಮ ಫ್ರೆಶ್ RC ಕಾರ್ಡ್ನ ಜೆರಾಕ್ಸ್ನ ಮತ್ತೆ ನಿಮ್ಮ DL badge ಆಗಿರ್ಬೇಕು, ಬ್ಯಾಡ್ಜ್ ಆಗಿರೋಂಥ DLನ ತಗೊಂಡಾಗ ಅಪ್ಲಿಕೇಶನ್ ಹಾಕಿದ್ರೆ ಒಂದು ವಾರದಲ್ಲಿ ನಿಮಗೆ ಬರುತ್ತೆ ರಿಸಲ್ಟ್, ಏನು ನಿಮ್ಮ DL ಅಲ್ಲಿ ಪರ್ಮಿಟ್ ಆಗುತ್ತೆ ಅಂತ ಬರುತ್ತೆ. ತದನಂತರದಲ್ಲಿ ನೀವು ಪರ್ಮಿಟ್ನ ಒಂದು 15 ದಿನ ಕಾಲಾವಕಾಶ ತಗೊಂಡು ಮಾಡಿಸ್ಕೊಬೋದು. ಅದು ಬಿಟ್ಟು ಬೇರೆ ಡ್ರೈವರ್ ಬೇರೆ ಬ್ರೋಕರ್ಗಳಿಗೋ ಅವ್ರಿಗೋ ಇವ್ರಿಗೋ ಕೊಟ್ಬಿಟ್ಟು ದಯವಿಟ್ಟು ದುಡ್ಡು ಕಳ್ಕೊಂಬೇಡಿ ಅಂತ ನಾವು ಮನವಿ ಮಾಡಿದಿರಿ. ಮತ್ತೆ RTOದಲ್ಲೂ ಸಹ ನಾವು ಮನವಿ ಹಾಕಿದಿರಿ. ಮೊನ್ನೆ ರೀಸೆಂಟಾಗಿ ನಾವು ಕೃಷ್ಣಾನಂದ ಸಾಹೇಬ್ರಿಗೂ ಸಹ ಮನವಿ ಕೊಟ್ಟಿದ್ರಿ, ಏನಂತ ಡ್ರೈವರ್ ಖುದ್ದಾಗಿ ಡ್ರೈವರ್ ಬಂದು DL ಮಾಡಿಸ್ಕೊಂಡ್ರೆ ಮೊದಲನೇ ಆದ್ಯತೆ ಕೊಡಿ. ಯಾಕೆಂದ್ರೆ ಬಲ್ಕ್ ಆಗಿ ನೀವು ಪರ್ಮಿಟ್ಗಳನ್ನ ಕೊಡೋದ್ರಿಂದ ಅದು ಕಾಳಸಂತೆಯಲ್ಲಿ ಮಾರಾಟ ಆಗುತ್ತೆ, ಅದಾಗಬಾರ್ದು. ಯಾಕೆಂದ್ರೆ 2021ರಿಂದನೇ ಪರ್ಮಿಟ್ ಇಲ್ಲ. ಈಗ ನೀವು 2024ರಲ್ಲಿ ಬಂದಿರೋಂಥ ಗಾಡಿಗಳಿಗೆ ಪರ್ಮಿಟ್ ಕೊಡಬೇಕು ಅಂತ ಯಾರೋ ಒಬ್ರು ಮನವಿ ಮಾಡ್ತಾರೆ ಅಂದ್ರೆ ಯಾವ ರೀತಿಲಿ ಕೊಡ್ತೀರಾ? ಈಗ ಹಳೆ ಗಾಡಿಗೆ ಪರ್ಮಿಟ್ ಬೇಡವಾ? ಕಾನೂನು ಬಾಹಿರವಾಗ ಆ ಗಾಡಿಗಳು ಓಡಾಡ್ಬೋದಾ? ಅದನ್ನ ಮನದಲ್ಲಿ ಇಟ್ಕೊಂಡು ನೀವು ಫಸ್ಟ್ ಈ ಮಾಡ್ಲ ಗಾಡಿಗಳಿಗೆ ಗಾಡಿ ಕೊಟ್ಟು ತದನಂತರದಲ್ಲಿ ಹೊಸ ಗಾಡಿ ಕೊಡಿ ಅಂತ ಮನವಿ ಮಾಡಿದ್ದೀರಿ.
ಈಗ ಹಾಗಿದ್ರೆ ಚಾಲಕರುಗಳು ಹೋಗ್ತಾ ಇದಾರೆ ಅಂತ ಗೊತ್ತಾಗ್ತಾ ಇದೆ. ನೇರವಾಗಿ ನೋಡ್ತಾ ಇದ್ರೆ ಮೋಸ, ಯಾರು ಮೋಸ ಮಾಡ್ತಾರೆ ಅವ್ರ ಕಡೆ ತಿರುಗ್ತಾ ಇದ್ದಾರೆ ಹೊರತು ನೇರವಾಗಿ RTO ಹೋಗಿ ಮಾಡಿಸ್ಕೊಳ್ಳೋ ಅಂತ ಧೈರ್ಯ ಯಾರು ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ
ಸರ್? ಖಂಡಿತ ನಮ್ಮ ಚಾಲಕರಿಗೆ ಏನಂದ್ರೆ ಕಾನೂನಿನ ಅರಿವು ಸ್ವಲ್ಪ ಕಡಿಮೆ ಇದೆ. ಯಾಕೆಂದ್ರೆ ಸಂಘ ಸಂಘಟನೆಯಲ್ಲಿರೋಂಥ ಪ್ರತಿಯೊಬ್ಬ ಚಾಲಕರಿಗೂ ಗೊತ್ತು ಯಾವ ರೀತಿ ನಾವು RTOದಲ್ಲಿ ಕೆಲಸ ಮಾಡಿಸ್ಬೇಕು, ಮತ್ತೆ ಇಲ್ಲಾಂದ್ರೆ ನಾವು ಗಾಡಿನ ಶೋರೂಮಿಂದ ಯಾವ ರೀತಿ ತಗೊಳ್ಬೇಕು, ಫೈನಾನ್ಸ್ ವಿಚಾರ ಆಗಿರ್ಬೋದು, ಎಲ್ಲದನ್ನು ಸಹ ತಿಳಿದಿರ್ತಾರೆ. ಕೆಲವೊಬ್ರು ಅಸಂಘಟಿತರಾಗಿರೋ ಅಂತ ಚಾಲಕರಿಗೆ ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ, ಮಾಹಿತಿ ಕೊರತೆಯಿಂದ ಏನ್ ಮಾಡ್ತಾರೆ ಅವರು ಡೈರೆಕ್ಟ್ ಬ್ರೋಕರ್ಗೆನೆ ದುಡ್ಡು ಕೊಟ್ಟು ಯಾರಪ್ಪ ಇಷ್ಟು ದಿನ ಓಡಾಡೋದು, ವಾರಗಟ್ಟಲೆ ಓಡಾಡಬೇಕು ಅನ್ನೋ ಮನಸ್ಥಿತಿ ಕೆಲವೊಬ್ರು ತಂದ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಡೈರೆಕ್ಟ್ ಆಗಿ 7,000 ರಿಂದ 8,000 ಕೊಟ್ಟು ಕಳ್ಕಣ ಅಂತದ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ ಅಂತ ನಮ್ಮ ಪ್ರತಿಯೊಬ್ಬ ಡ್ರೈವರಲ್ಲೂ ಕೇಳ್ಕೊಂತೀನಿ. ಯಾಕೆಂದ್ರೆ ಇವತ್ತಿನ ದುಡ್ಡು ಮೇಲೆ ಆಗಲ್ಲ, 8,000 ಕೊಡ್ಬೇಕು ಅಂದ್ರೆ ಆಗಲ್ಲ. ಹಾಗಾಗಿ ಖುದ್ದಾಗಿ ನೀವು 2 ದಿನ ಕಾಲಹರಣ ಮಾಡಿದ್ರೆ ನಿಮ್ಮ DL permit ನಿಮ್ಮ ಹೆಸರಿಗೆ ಬರೋ ಅಂತದ್ದಾಗುತ್ತೆ ಸರ್.
ಅದೇ ಈಗ ನೋಡ್ತಾ ಇದ್ರೆ ಈಗ ಆಲ್ಮೋಸ್ಟ್ ಎಲ್ಲ RTO ಮುಖಾಂತರನೇ ಹೋಗ್ತಾ ಇಲ್ಲ ಚಾಲಕರು, ಎಲ್ಲ ಆಲ್ಮೋಸ್ಟ್ ಎಲ್ಲ ಡೀಲರು ಬ್ರೋಕರ್ ಅಂತ ಹೋಗ್ತಾ ಇದ್ದಾರೆ. ಈಗ ಬ್ರೋಕರು ಡೀಲರ್ ಏನ್ ಚಾರ್ಜ್ ಮಾಡ್ತಾ ಇದ್ದಾರೆ ಸರ್? ಈಗ ನಮ್ಮ ಚಾಲಕರಿಗೆ ಯಾವ್ಯಾವ ರೀತಿ ಮೋಸ, ಚಾಲಕರಿಗೊಂದು ನೀವೊಂದು ಸಂದೇಶ ಕೊಡೋದು ಅನ್ನೋ ತರ ಇತ್ತು ಅಂದ್ರೆ ಈ ಪರ್ಮಿಟ್ ವಿಚಾರದಲ್ಲಿ ಯಾವ ತರ ಸಂದೇಶ ಕೊಡ್ತೀರಿ ಸರ್? ಈಗ ಎಕ್ಸಾಂಪಲ್, ಈಗ ಒಬ್ಬ ಡೀಲರು ಅವನೊಂದು ಇಷ್ಟು ಅಂತ ತಗೊಂಬಂದು RTO ಇವನ್ ಕೊಡ್ತಾನೆ, ಅವ್ನು ಡೀಲರ್ ಸಬ್ ಡೀಲರ್ ಒಬ್ಬ ಕೊಡ್ತಾನೆ. ಈ ರೀತಿ ಮೋಸ ಆಗ್ತಿರೋದ್ರಿಂದ ಒಂದು ಆಟೋ ಇಳಿತಾ ಇರೋದು ನೋಡಿದ್ರೆ ನಿಮ್ ಪ್ರಕಾರ ಚಾಲಕರಿಗೆ ಒಂದು ಒಳ್ಳೆ ಸಂದೇಶ ಏನ್ ಕೊಡ್ತೀರಿ ಸರ್? ಈಗ ನೋಡ್ತಾ ಇದ್ರೆ ಸುಮಾರು ಜನ ಆಟೋ ತುಂಬಾ ಇಳಿಸ್ತಾ ಇದ್ದಾರೆ, ತುಂಬಾ ಆಟೋಗಳನ್ನ ತಗೊಳ್ತಾ ಇದ್ದಾರೆ.
ಸರ್ ಇದು
ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರೆ ಆಟೋಗಳೇ ಇದೆ, ಮಾಮೂಲಿ ವೈಟ್ ಗೋಲ್ಡ್ಗಿನ ಎಲ್ಲೋ ಒಳ್ಳೆ ಜಾಸ್ತಿ ಇದೆ. ನಿಮ್ ಮುಖಾಂತರ ಒಂದು ಚಾಲಕರಿಗೆ ಒಂದು ಒಳ್ಳೆ ಸಂದೇಶ ಕೊಡಿ ಸರ್.
ಸರ್ ಖಂಡಿತ ನಾನು ಅದನ್ನೇ ಹೇಳೋದು. ಈಗ ನೋಡಿ, ಈಗ ಒಂದು ಪರ್ಮಿಟ್ನ ಬೆಲೆ ಇದು ಯಾವ ತರ ಕಾಳಸಂತೆ ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಗರಣ. ಒಂದು DL ನ ಬೆಲೆ 1,100 ರೂಪಾಯಿ ಖರ್ಚಾಗ್ಬೋದು. ಎಲ್ಲ RTO charges channel ಎಲ್ಲ ಕಟ್ಟಿ 1,100ರಿಂದ 1,400 ರೂಪಾಯಿ ಖರ್ಚಾಗ್ಬೋದು. ಅದೇ ನೀವು ಹೊರಗಡೆ ಮಾರಿದಾಗ 7,000 ತಗೊಂತಾರೆ ಒಂದು ಪರ್ಮಿಟ್. ಇವಾಗ ಬಿಟ್ಟಿರೋಂಥದ್ದು 18,500 ಪರ್ಮಿಟ್ನ RTO release ಮಾಡಿದೆ. 18,500 ಪರ್ಮಿಟ್ ಇಂಟು 7,000 ಎಷ್ಟು ಹಗರಣ.
ಅಂದ್ರೆ ಒಂದು DL
ಹೌದು ಹೌದು, ಟ್ರಾನ್ಸ್ಫರ್ ಪರ್ಮಿಟ್ ಸಿಗ್ತಾ ಇಲ್ಲ,
permit, transfer permit ಸಿಗ್ತಾ ಇಲ್ಲ. DL permit 7,000 ತಗೋತಾ ಇದ್ದಾರೆ, ಆದ್ರೂ ಚಾಲಕರು ಮಾಡಿಸ್ತಾ ಇದ್ದಾರೆ.
ಮಾಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಬೇಕೇ ಬೇಕು, ನಾವು ಕಾನೂನು ವಿರುದ್ಧ ಹೋಗಕ್ಕಾಗಲ್ಲ. ಯಾಕೆಂದ್ರೆ RTO ನಿಯಮಾವಳಿಗಳಿರ್ತವೆ, RTO ನಿಯಮಾವಳಿ ಒಳಗಡೆನೆ ನಾವು ಹೋಗ್ಬೇಕು. ಹಾಗಾಗಿ ಪರ್ಮಿಟ್ನ ಅವಶ್ಯಕತೆ ಇದ್ದೇ ಇದೆ
ಯಾಕಂದ್ರೆ ಪರ್ಮಿಟ್ ಮಾಡಿಸಿಲ್ಲ ಅಂದ್ರೆ ಪೊಲೀಸ್ ರಾವಳಿ ತುಂಬಾ ಇರುತ್ತೆ, ಪೊಲೀಸ್ ಹಿಡಿತಾ ಇರ್ತಾರೆ.
RTO.
ಯಾಕಂದ್ರೆ ಬೆಳಗಿನ ಸಂಜೆವರೆಗೂ ದುಡಿದ್ರು 600-700 ರೂಪಾಯಿ ದುಡಿಯುವಂತ ಆಟೋ ಚಾಲಕರು ಅವರು ಏನು ಮಾಡಕ್ಕಾಗೋ ಒಂದು ಸ್ಥಿತಿಯಲ್ಲಿ RTO ಹೋಗಿ ಮಾಡಿಸೋಂತ ಧೈರ್ಯ ಕೂಡ ಇಲ್ಲ. ಆದ್ರಿಂದ 7-8 ಸಾವಿರ ಕೊಡ್ತಾ ಇದ್ದಾರೆ. ಈಗ ಅದ್ರ ಬಗ್ಗೆ ನೀವು ಚಾಲಕರಿಗೆ ನಿಮ್ಮ ಸಂಘಟನೆ ಮುಖಾಂತರ ಏನ್ ಸರ್ ಒಳ್ಳೆ ಮಾಹಿತಿ ಕೊಡಿ. ಹಾಗೆ ನಿಮ್ಮ ಸಂಘಟನೆಯಲ್ಲಿ ಏನ್ ಯಾವ ತರ ಬೆಳವಣಿಗೆ ಮಾಡ್ತಾ ಇದ್ದೀರಾ, ಸಂಘಟನೆಗೆ ಒಳ್ಳೆ ರೀತಿ ಏನೇನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್ ಖಂಡಿತ ನೋಡಿ, ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿಟ್ಟಿದ್ದೀರಿ, ನಿಮ್ಗೆ ಪರ್ಮಿಟ್ ಬೇಕಾದ್ರೆ ಈ ನಂಬರ್ ಕರೆ ಮಾಡಿ ಅಂತ. ಖಂಡಿತ ಕರೆ ಮಾಡ್ತೀರಾ, ನೀವು ಹೇಳ್ತೀರಾ 18, 17 ಮಾಡಲಿದೆ ಅಣ್ಣ ಗಾಡಿ ಪರ್ಮಿಟ್ ಹಾಕ್ಸಿ ಅಂತ. ಖಂಡಿತ ಕಾನೂನು ವಿರುದ್ಧವಾಗಿ ಹೋಗಲ್ಲ ನಾವು. 2021ರಿಂದ ಇರೋ ಅಂತ ಗಾಡಿಗಳು ವಿತ್ ಡಾಕ್ಯುಮೆಂಟೇಶನ್ ಇರಬೇಕು. RC card, FC, insurance, meter passing, emission test ಇಷ್ಟು ಇರಬೇಕು. ಗಾಡಿ ನಿಮ್ಮ ಹೆಸರಲ್ಲಿ ಇರಬೇಕು, DL badge ಆಗಿರ್ಬೇಕು. ಇಂಥವ್ರು ಯಾರಿದ್ರು ಸಹ ಬನ್ನಿ, ನಾವು ನಂಬರ್ನ ಕೊಡ್ತೀರಿ. ಆ ನಂಬರ್ ಕರೆ ಮಾಡ್ಕೊಂಡು ನೀವು ಪರ್ಮಿಟ್ ಮಾಡಿಸ್ಕೋಣ ಅಂತ ಕೆಲಸ ಪ್ರತಿಯೊಬ್ರು ಮಾಡಿ. ಬರೀ ನಮ್ಮ ಸಂಘಟನೆಯವರೇ ಬನ್ನಿ ಅಂತ ನಾವು ಇವತ್ತು ಚಾಲಕರು 1.5 ಲಕ್ಷ ಜನ ಚಾಲಕರು ಸಂಘಟನೆಗಳಿದಾವೆ. ಚಾಲಕರಿಗೆ ಒಳ್ಳೇದಾಗಬೇಕು ಅಂತಾನೆ ಸಂಘಟನೆಗಳು ಕಟ್ಟಿರೋದ್ರಿಂದ ಯಾವ್ದ್ರಲ್ಲೂ ಒಂದ್ರಲ್ಲಿ ಇದ್ದು ನೀವು ನಿಮಗೆ ಬರೋ ಅಂತ ಒಂದು ಯೋಜನೆಗಳನ್ನ ಯಾವ ರೀತಿ ತಾಣ್ಬೇಕು ಅನ್ನೋದು ಸಂಘಟನೆಗಳ ಮುಖಾಂತರ ತಿಳ್ಕೊಳ್ಳಿ ಅಂತ ಚಾಲಕರಿಗೆ ನಾನು ಮನವಿ ಮಾಡ್ತೀನಿ. ಈ ಮುಂದಿನ ದಿನದಲ್ಲಿ ಹಾಗೆ ಏನು ನಾವು ಪರ್ಮಿಟ್ಗೆ ಹಾಕಿದ್ರಿ, ಖಂಡಿತ ಈಗ ನಾನು ಹೇಳ್ದಂಗೆ ನಂಬರ್ನ ಮೆನ್ಷನ್ ಮಾಡ್ತೀನಿ. ನೀವು ಜಾಸ್ತಿ ಹೋಗ್ಬೇಡಿ. ನೀವು ಏನು ಒಬ್ಬ ನಾವು ಒಬ್ರನ್ನ ನೇಮಕ ಮಾಡಿರ್ತೀರಿ, ಅವ್ರಿಗೆ ಹೇಳಿ ನಿಮ್ಮ ಡಾಕ್ಯುಮೆಂಟೇಶನ್ ಏನಿದೆ, ನಿಮ್ಮ DL ಏನಿದೆ, ನೀವು ಫಸ್ಟ್ ಪರ್ಮಿಟ್ ಇದನ್ನ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಬ್ಯಾಡ್ಜ್ ಇದ್ರೆ ಫಸ್ಟ್ ಪರ್ಮಿಟ್ ಫಸ್ಟ್ ವ್ಯಕ್ತಿಗೆ ಕೊಡ್ತಾರೆ. ನೀವೇನೋ ಬೇರೆ ಗಾಡಿ ತಗೊಂಡು ಅದಕ್ಕೂ DL permit ಹಾಕಿಸ್ಕೊಂಡು ಇದನ್ನು ನಾನು DL permit ಮಾಡ್ಬೇಕಾದ್ರೆ ಖಂಡಿತ ಸಿಗಲ್ಲ. ಒಂದ್ ಪರ್ಮಿಟ್ ಒನ್ DL ಅಂತ ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನ ಒಬ್ರಿಗೇನೆ ಮಾತ್ರ ಕೊಡೋಂಥದ್ದು.
ಆದ್ರೆ ಆಟೋ ಚಾಲಕರಿಗೆ ಒಂದು DL ಸಿಗೋ, ಒಂದು DL permit ಸಿಗೋ ಅಂತದ್ದು ಒಂದೇ. ಟ್ರಾನ್ಸ್ಫರ್ ಪರ್ಮಿಟ್ ಆದ್ರೆ ಎಷ್ಟು ಬೇಕಾದ್ರೂ ಸಿಗ್ಬೋದಾ ನಿಮ್ಗೆ?
ಟ್ರಾನ್ಸ್ಫರ್ ಪರ್ಮಿಟ್ ಆದ್ರೆ ಖಂಡಿತ ಎಲ್ಲ ಸಿಗುತ್ತೆ. ಅದನ್ನು ಮಾಡಿಫೈ ಮಾಡಬೇಕು, ಸುಮಾರು ಖರ್ಚುಗಳು ಬರ್ತವೆ. ಹಾಗಾಗಿ ಯಾರನ್ನು ಟ್ರಾನ್ಸ್ಫರ್ ಪರ್ಮಿಟ್ಗೆ ಹೋಗ್ತಾ ಇಲ್ಲ, ಎಲ್ಲರೂ ಸಹ DL ಪರ್ಮಿಟ್ಗೆನೆ ಮುಗಿ ಬೀಳ್ತಿದ್ದಾರೆ. ಈಗ ಕೊಟ್ಟರಂತ 18,000 ಪರ್ಮಿಟ್ಗಳು ಸಹ ನೇರವಾಗಿ ಚಾಲಕರು ಸಿಗ್ಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿದೆ.
ಈ ಕೊನೆಯದಾಗಿ ಚಾಲಕರಿಗೆ ಒಂದೆರಡು ಮಾತು ಹೇಳೋ ಅಂತ ಇದೆ, ಏನ್ ಹೇಳ್ತೀರಿ ಸರ್?
ಖಂಡಿತ ಸರ್, ಖಂಡಿತ ನೋಡಿ, ಈಗಾಗಲೇ ನಾವು ಅಗ್ರಿಗೇಟರ್ ಸಂಸ್ಥೆಗಳು ಜ್ವರ ಬಂದ್ರೆ ಡೋಲೋ 650, ಅದನ್ನೇ ಶೀತ ಬಂದ್ರೆ ಸಿಪ್ಲಾ, ಈ ತರ ಅಡಿಕ್ಟ್ ಆಗ್ಬಿಟ್ಟಿದ್ವಿ.
ಈಗ ಓಲಾ ಊಬರ್ ಎಲ್ಲ ಇದೆಯಲ್ಲ.
ಈ ತರ ಆಗಿರೋದ್ರಿಂದ ಓಲಾ, ಊಬರ್, ರ್ಯಾಪಿಡೋ ನಮ್ಮ ಎದುರೆಲ್ಲ ಅಗ್ರಿಗೇಟರ್ ಕಂಪ್ನಿಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀರಿ. ಅದಿಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ ಅಂತ ಕೆಲವೊಬ್ರು ಪ್ರತಿಯೊಬ್ರು ಚಾಲಕರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಮೊದ್ಲೆಲ್ಲ ಗಾಡಿಗಳು ತಗೊಂಡಾಗ ಅದಿತ್ತು ಅಂತ ಗಾಡಿ ತಗೊಂಡಿರಲ್ಲ, ನಮ್ಗೆ ದುಡಿಮೆ ಆಗುತ್ತೆ, ಕಸ್ಟಮರ್ ಸಾರ್ವಜನಿಕರು ಬರ್ತಾರೆ ಅಂತ ತಗೊಂಡಿದ್ರು. ಆದ್ರೆ ಈಗ ಅಗ್ರಿಗೇಟರ್ ಕಂಪ್ನಿಗಳು ಬಂದಿರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಯಾವ ರೀತಿ ಅಂತ ಕೇಳಿ, ಈಗ ಮನೇಲಿದ್ದೇ ಬುಕ್ ಮಾಡ್ಕೊಂತಾರೆ, ಆಟೋಗಳು ರೋಡಲ್ಲಿ ಹೋಗುವಾಗ ಕೈ ಹಾಕಿದ್ರೆ ಹೋಗಲ್ಲ, ಯಾಕೆಂದ್ರೆ ಬುಕ್ಕಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಆಗೇನಾಗುತ್ತೆ, ಆಟೋದವ್ರನ್ನ ಕೆಟ್ಟವ್ರು ಮಾಡ್ತಾರೆ, ಕೈ ಹಾಕಿದ್ರು ಗಾಡಿ ನಿಲ್ಸಿಲ್ಲ ಹೋಗ್ಬಿಟ್ರಂತ. ಇಲ್ಲಿ ಅಗ್ರಿಗೇಟರ್ ಅವನು ನಮ್ಮನ್ನೆಲ್ಲ ಒಂದು ಜೀತದಾಳ ಪದ್ಧತಿ ಮಾಡಿ ಇಟ್ಕೊಂಡಿದ್ದಾನೆ. ನೀವು ಮಾಡ್ಲೇಬೇಕು, ಇಷ್ಟು ಇನ್ಸೆಂಟಿವ್ ಕೊಡ್ತೀರಿ, ನೀವು ಮಾಡ್ಲೇಬೇಕು. ಈಗ ಅವನಿಗೆ ದುಡ್ದಾಕೋದಲ್ದಲೆ, GST ಕಟ್ಟೋದಲ್ದಲೆ, ಅವನಿಗೆ ಕಮಿಷನ್ ಕೊಡೋದಲ್ದಲೆ ಅವ್ನು ಹೇಳಿದ ರೀತಿಲಿ ನಾವು ಕೇಳ್ಕೊಂಡು ಹೋಗ್ಬೇಕು. ಹೀಗಾಗಿ ಸಾರ್ವಜನಿಕರಲ್ಲಿ ಆಟೋ ಡ್ರೈವರ್ಗಳು ತುಂಬಾ ಕೆಟ್ಟದಾಗಿ ಕಾಣಿಸ್ತಿದ್ದಾರೆ. ನಾವೆಲ್ಲಾ ಚಾಲಕರಿಗೆ ಹೇಳೋದಷ್ಟೇ, ಫಸ್ಟ್ ಸಾರ್ವಜನಿಕವಾಗಿ ಸೇವೆ ಕೊಡಿ, ಮೀಟರ್ ಹಾಕಿ, ಕಸ್ಟಮರ್ ಕರೆದತ್ರ ಹೋಗಿ, ಮತ್ತೆ ಹಿರಿಯರಿಗೆ ಗೌರವ ಕೊಟ್ಟು ನೀವು ಗೌರವ ತಗೊಳ್ಳಿ. ಅಥವಾ ಹ್ಯಾಂಡಿಕ್ಯಾಪ್ಟ್ಗಳು ಇದ್ರೆ ಅವ್ರಿಗೆ ಅವ್ರು ಎಲ್ಲಿ ಹೇಳ್ತಾರ ಆ ಜಾಗದಲ್ಲಿ ಡ್ರಾಪ್ ಮಾಡೋ ಅಂತ ಕೆಲಸ ಮಾಡಿ. ಮತ್ತೆ ಈಗ ಎಲ್ಲರಿಗೂ ಗೊತ್ತಿರಬೇಕು, ಸರ್ಕಾರ ಫ್ರೀಯಾಗಿ ಬಿಟ್ಟಿರ್ಬೋದು ಈಗ ಯೋಜನೆ ಮಹಿಳೆಯರಿಗೆ ಅಂತ. ಆಟೋ ಡ್ರೈವರ್ ಹುಡ್ದಾಗಿಂದಾನೆ ಹೆರಿಗೆಗೆ ಉಚಿತ ಅಂತ ಅವಾಗ್ಲಿಂದಾನೆ ಬಿಟ್ಟಿದ್ದಾರೆ, ಅದು ನಡೀತಾನೆ ಇದೆ, ಮುಂದಕ್ಕೂ ನಡೀತಾ ಇರುತ್ತೆ. ಈ ತರ ಸಾಮಾಜಿಕ ಕಳಕಳಿಯ ಕೆಲಸಗಳನ್ನ ಚಾಲಕರು ಮಾಡ್ಕೊಂಡು ಹೋಗ್ಲಿ ಅಂತ ಈ ಮುಖಾಂತರ ಮನವಿ.